ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಹೊಸ ವರ್ಷದ ಹಿಂದಿನ ದಿನ ಮನೆ ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೆ. ಆವತ್ತಿಂದು ಮತ್ತು ಹೊಸ ವರ್ಷದ ವಿಡಿಯೋ ಆಗಿರುತ್ತೆ. ಹೊಸ ವರ್ಷದ ದಿನ ಹಿಂದಿನ ದಿನ ಮನೆಯೆಲ್ಲ ಕ್ಲೀನ್ ಮಾಡಿ ನಮ್ಮ ಬೇಕ್ರಿಗೆ ಹೋಗಿ ಯಾವ್ಯಾವ ಥರ ಕೇಕ್ ಮಾಡಿದ್ದಾರೆ ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಅದಾದಮೇಲೆ ನಾನು ಮನೆಗೊಂದು ಕೇಕ್ ತಗೊಂಡು ಬಂದೆ. ನನ್ನ ಮಗ ವೆಯ್ಟ್ ಮಾಡ್ತಿದ್ದ, 12 ಗಂಟೆ ಆಗುತ್ತಾ ಎಬ್ರಿಸಮ್ಮ ಮಲಗಿರ್ತೀನಿ ಹಂಗೆ ಹಿಂಗೆ ಅಂತ ಒದ್ದಾಡ್ತಿದ್ದ. ಸೊ 12 ಗಂಟೆ ಆಯಿತು, ಕೇಕ್ ಕಟ್ ಮಾಡ್ಸೋಣ ಅಂತ ಕರ್ಕೊಂಡು ಬಂದೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ನ್ಯೂ ಇಯರ್. ಎಲ್ಲರೂ ಹೆಂಗೆ ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮಗ ಅವ್ರ ಅಜ್ಜಿ ತಾತನ ಜೊತೆ ಕೇಕ್ ಕಟ್ ಮಾಡಿ ಅವರಿಗೆಲ್ಲರಿಗೂ ತಿನ್ನಿಸ್ದ. ಅವ್ನು ಮಲಗಲ್ಲ ಅಂತಿದ್ದವ್ನು ಮಲ್ಕೊಂಡು ಎಬ್ರಿಸಿದ್ದಕ್ಕೆ ಸ್ವಲ್ಪ ಸಿಟ್ಟು ಬೇರೆ ಬಂದಿತ್ತು. ಮತ್ತು ಹೊಸ ವರ್ಷದ ದಿನ ಎಲ್ಲಾದರೂ ಆಚೆ ಸುತ್ತಾಡ್ಕೊಂಬರಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ಎಲ್ಲಿಗೆ ಅಂತ ಕೊನೆವರೆಗೂ ನೋಡಿ, ವಿಡಿಯೋದಲ್ಲಿ ಹೇಳ್ತೀನಿ. ಹೊರಟು ಅಲ್ಲಿಂದ ನನ್ನ ಮಗ ಈ ಥರ ರೆಡಿಯಾಗಿದ್ದ. ನಮ್ಮೂರು ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ಸಿಂದ ಹೊರಟು ಹಾಸನಿಗೆ ಹೋದ್ವಿ. ಹಾಸನಲ್ಲಿ ನಾವು ಹೋಗಿದ್ದು ಪ್ಲೇಸು ಸಕಲೇಶ್ಪುರ ಮಂಜರಾಬಾದ್ ಕೋಟೆಗೆ ಹೋಗೋಣ ಅಂತ ನಾನು, ನನ್ನ ಫ್ರೆಂಡು, ನನ್ನ ಮಗ. ಅಲ್ಲಿಂದ ಫ್ರೆಂಡ್ ಇನ್ನೊಬ್ಬರು ಜಾಯಿನ್ ಆಗಬೇಕಿತ್ತು, ಬಟ್ ಅವರು ಮನೇಲಿ ಏನೋ ಪ್ರಾಬ್ಲಮ್ ಆಯಿತು ಅಂತ ಬರಲಿಲ್ಲ. ಸೊ ಇದು ಸಕಲೇಶ್ಪುರದ ಬಸ್ ಸ್ಟ್ಯಾಂಡು. ಫಸ್ಟ್ ಟೈಮ್ ಈ ಸೈಡ್ಗೆಲ್ಲ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದು. ಒಂಥರ ಸಖತ್ ಚೆನ್ನಾಗಿತ್ತು. ಒನ್ ಡೇ ಪಿಕ್ನಿಕ್ ಥರ ಹೋಗಿ ಬರ್ಬೋದು, ತುಂಬ ಚೆನ್ನಾಗಿರುತ್ತೆ. ಸಕಲೇಶ್ಪುರ ಬಸ್ ಸ್ಟ್ಯಾಂಡಿಂದ ಆಟೋ ಮಾಡ್ಕೊಂಡು ಮಂಜರಾಬಾದ್ ಕೋಟೆ ಕಡೆಗೆ ಹೊರಟ್ವಿ. ಅಲ್ಲಿಂದ 4 to 5 kilometre ಆಗುತ್ತೆ. ಇದು ಮಂಜರಾಬಾದ್ ಕೋಟೆ ನೋಡಿ, ಈ ಥರ ವ್ಯೂ ಇರುತ್ತೆ. ಓನ್ ವೆಹಿಕಲಲ್ಲಿ ಬಂದವರೆಲ್ಲ ಈ ಥರ ನಿಲ್ಲಿಸ್ಬಿಟ್ಟು ಹೋಗಿರ್ತಾರೆ ಗಾಡಿಗಳನ್ನ. ಸುತ್ತ ಅಂತೂ ನಮ್ಮ ಕಡೆ ಪ್ಲೇಸಿಗೂ ಆ ಕಡೆ ಪ್ಲೇಸಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ತುಂಬ ಚೆನ್ನಾಗಿತ್ತು ಪ್ಲೇಸ್ ಅಂತೂ. ಸುತ್ತ ಗ್ರೀನರಿ ಇರುತ್ತೆ. ಆ ಗೇಟಿಂದ ಹಿಂಗೆ ಬಂದರೆ ಇನ್ನು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಅಲ್ಲಿ ಇಲ್ಲಿ ನೋಡಿ, ಈ ಥರ ಗಾಡಿಗಳೆಲ್ಲ ಸುತ್ತ ನಿಲ್ಲಿಸಿರ್ತಾರೆ. ಓನ್ ವೆಹಿಕಲಲ್ಲಿ ಬಂದಿರ್ತಾರಲ್ಲ, ಅಲ್ಲಿಂದ ನಡ್ಕೊಂಡು ಹೊರಟ್ವಿ. ಒಂದು ಸ್ವಲ್ಪ ದೂರ ಇಷ್ಟು ಈ ಥರ ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ. ಅಲ್ಲಿಂದ ಮುಂದಕ್ಕೆ ಹೋದರೆ ಬಟ್ ಅಲ್ಲಿ ಏನು ಬೋರ್ ಅನಿಸಲ್ಲ, ಯಾಕೆಂದರೆ ಸುತ್ತ ಗ್ರೀನ್ ಇರುತ್ತೆ. ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಹೋಗ್ಬೋದು. ನನ್ನ ಮಗ ಅಂತೂ ಫುಲ್ ಎಂಜಾಯ್ ಮಾಡ್ತಿದ್ದ, ಚಿಪ್ಸ್ ತಿನ್ಕೊಂಡು. ಒಂದಷ್ಟು ದೂರ ಬಂದಮೇಲೆ ಒಂದು ಸ್ವಲ್ಪ ಸ್ಟೆಪ್ಸ್ ಸಿಗುತ್ತೆ. ನಮಗೇನು ಅಷ್ಟು ಹತ್ತಿದ್ದೇನು ಸುಸ್ತಾಗಲಿಲ್ಲ. ಕೆಲವ್ರು ನೋಡ್ತಿದ್ವಲ್ಲ, ತುಂಬ ಸುಸ್ತಾಯ್ತಿತ್ತು ಅವರಿಗೆ. ಯಾಕೆಂದರೆ ನಾವಿಲ್ಲಿ ಜೇನುಕಲ್ ಬೆಟ್ಟ ತಿಂಗಳ ತಿಂಗಳ ಹತ್ತುತ್ತೀವಲ್ಲ, ಅಷ್ಟು ದೊಡ್ಡದೇನಿಲ್ಲ ಇಲ್ಲಿ. ಚೆನ್ನಾಗಿದೆ, ಬಟ್ <clears throat> maintain ಮಾಡಿಲ್ಲ. ಪಿಕ್ನಿಕ್ಕಿಗೆ ಟ್ರಿಪ್ಪಿಗೆ ಬಂದವರೆಲ್ಲ ಅಷ್ಟೊಂದು ನೀಟಾಗಿ ಮೇಂಟೈನ್ ಮಾಡಿಲ್ಲ. ಅಲ್ಲಿ ಜಾಗ ಆದವರು ಅಷ್ಟೇ ಮೇಂಟೈನ್ ಮಾಡಿಲ್ಲ. ತಿಂದಿದ್ದು ಕವರು, ವಾಟ್ರ್ ಬಾಟ್ಲುಗಳೆಲ್ಲ ಅಲ್ಲಲ್ಲೇ ಬಿಸಾಕಿದ್ದಾರೆ. ಸೊ ಈ ಥರ ಪ್ಲೇಸ್ಗಳೆಲ್ಲ ಅಪರೂಪ. ಹೋದ ಕಡೆ ಸ್ವಲ್ಪ ಮೇಂಟೈನ್ ಮಾಡಬೇಕು.
ಟ್ರಿಪ್ ಹೋಗೋದೊಂದು, ಪಿಕ್ನಿಕ್ ಹೋಗೋದೊಂದು ದೊಡ್ಡ ವಿಷಯ ಅಲ್ಲ. ಅಲ್ಲಿ ಹೋದರೆ ನಾವೇನು ತಿಂತೀವಿ, ಏನು ಕುಡಿತೀವಿ, ಬಾಟಲ್ಗಳು ಅದೆಲ್ಲದನ್ನು ಕ್ಲೀನಾಗಿ ಡಸ್ಟ್ಬಿನ್ನಿಗೆ ಹಾಕಬೇಕು. ಅಲ್ಲಿ ಇಟ್ಟಿದ್ದಾರೆ ಡಸ್ಟ್ಬಿನ್ನು, ಬಟ್ ಯಾರೂ ಮೇಂಟೈನ್ ಮಾಡಲಿಲ್ಲ. ಅಲ್ಲಿಂದ ಮುಂದೆ ಬಂದರೆ ಈ ಥರ ಸಿಗುತ್ತೆ ಕೋಟೆ. ಬಟ್ ಆವಾಗಿನ ಕಾಲದಲ್ಲಿ ಇಷ್ಟೆಲ್ಲ ಕಟ್ಟಿ ಮಾಡಿರ್ತಾರಲ್ಲ, ಅದನ್ನು ನೋಡ್ಕೊಳ್ಳೋದೊಂದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಇವಾಗೆಲ್ಲ ಎಲ್ಲಿ ಈ ಥರ ಯಾರೂ ಮಾಡೋದೇ ಇಲ್ಲ. ಚೆನ್ನಾಗಿತ್ತು. ಸರಿ ಅಂತ ಹೋದ್ವಿ ಮುಂದೆ. ಈ ಥರ ಕೋಟೆ ಇಷ್ಟಿಷ್ಟು ಹೈಟು ನಮಗಿಷ್ಟು ಹತ್ರದಲ್ಲಿ ಈ ಥರ ಸಿಗುತ್ತೆ. ಅದನ್ನು ನೀಟಾಗಿ ಮೇಂಟೈನ್ ಮಾಡೋದು ಟ್ರಿಪ್ ಹೋಗ್ತಾರಲ್ಲ ಅವರ ಜವಾಬ್ದಾರಿಯಾಗಿರುತ್ತೆ. ಈ ಪ್ಲೇಸ್ ಅಂತಲ್ಲ, ಯಾವುದೇ ಪ್ಲೇಸಿಗೆ ಹೋದರೂ ಅಷ್ಟೇ, ನಾವೇನೇ ಸ್ನ್ಯಾಕ್ಸ್ ತಿನ್ನಲಿ ಆ ಕವರ್ನ ಬ್ಯಾಗಿಗೆ ಹಾಕ್ಕೊಂಡು ಬಂದು ಡಸ್ಟ್ಬಿನ್ನಿಗೆ ಎಸಿಬೇಕು. ಇಲ್ಲ ಅಲ್ಲೇ ಹತ್ರದಲ್ಲಿ ಯಾವ್ದಾರು ಡಸ್ಟ್ಬಿನ್ ಇದ್ದರೆ ಹಾಕಬೇಕು. ಸೊ ಇದು ಎಂಟ್ರೆನ್ಸು. ಇಲ್ಲಿ ಒಳಗಡೆ ಎಂಟ್ರಿ ಆದಾಗ ಅಲ್ಲೊಂದು ಸ್ಟಾರ್ ಸಿಗುತ್ತೆ. ಆ ಸ್ಟಾರ್ ರೀತಿಯೇ ಇರೋದು ಇದು ಮಂಜರಾಬಾದ್ ಕೋಟೆ. ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ, ಬಟ್ ಇಲ್ಲೊಂದು ಸ್ಟಾರ್ ಕಾಣುತ್ತೆ ನೋಡಿ ಇಲ್ಲಿ ಮೇಲೆ. ಸೇಮ್ ಇದೇ ಪ್ಯಾಟರ್ನ್ ಸ್ಟಾರಲ್ಲೇ ಈ ಕೋಟೆ ಇರೋದು. ಬಟ್ ಎಲ್ಲ ಹುಲ್ಲೆಲ್ಲ ಬೆಳ್ಕೊಂಬಿಟ್ಟಿದೆ. ಆದ್ರೂ ಅಷ್ಟೇ ಮೇಲಿಂದ ಡ್ರೋನಿಂದ ಇಲ್ಲ ಇದರಿಂದ ವಿಡಿಯೋ ಶೂಟ್ ಮಾಡಿದರೆ ಸೇಮ್ ಸ್ಟಾರ್ ಥರನೇ ಕಾಣುತ್ತೆ. ತುಂಬ ಚೆನ್ನಾಗಿದೆ. ಒನ್ ಡೇ ಪಿಕ್ನಿಕ್ ಥರ ಎಲ್ಲ ಹೋಗಿ ಬರ್ಬೋದು. ಈ ಥರ ಗೂಡು ಗೂಡು ಥರ ಆಗಿನ ಕಾಲದಲ್ಲಿ ತುಂಬ ಚೆನ್ನಾಗಿ ಯೋಚನೆ ಮಾಡಿ ಕಟ್ಟಿರ್ತಾರೆ. ಈ ಥರ ಎಲ್ಲ ಮಾಡಿದ್ದಾರೆ. ಕೆಲವು ಈ ಥರ ಗೂಡುಗಳಲ್ಲಿ ಹೋಗೋಕ್ಕಾಗೋದೇ ಇಲ್ಲ, ಅಷ್ಟು ಏನೇನೋ ಬೆಳ್ಕೊಂಬಿಟ್ಟಿದೆ. ಒಂದು ಗೂಡಿಂದ ನುಸ್ತು ಹೋಗಿ ಮೇಲೆ ಹೋದ್ವಿ, ಅದು ಚೆನ್ನಾಗಿತ್ತು. ಈ ಥರ ಕಾಣುತ್ತೆ ಸುತ್ತ, ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ. ಬಟ್ ಅದೇ ಹೋದಾಗ ಅಯ್ಯೋ ಇಷ್ಟೊಂದು ಗಲೀಜ, ಇಷ್ಟೊಂದೆಲ್ಲ ಹುಲ್ಲೆಲ್ಲ ಬೆಳ್ಕೊಂಡಿದ್ಯಾ ಅಂತ ಅನಿಸುತ್ತೆ. ಇದೆಲ್ಲ ಮೇಂಟೈನ್ ಯಾರು ಮಾಡ್ತಾರೋ ಅವರಿಗೆ ಹೇಳ್ಬೇಕಷ್ಟೇ. ತುಂಬ ಈ ಥರ ಸಣ್ಣ ಗುಹೆ ಥರ ಇರುತ್ತೆ, ಅದ್ರ ಸಂದಿಯಿಂದ ನುಸ್ತು. ಬಟ್ ತುಂಬ ಕೇರ್ಫುಲ್ಲಾಗಿರಬೇಕು ಮಕ್ಕಳ ವಿಷಯದಲ್ಲಾಗಲಿ ನಾವಾಗಲಿ. ಒಂಚೂರು ಸ್ಲಿಪ್ ಆಯಿತು ಅಂದರೂ ಕೈ ಕಾಲೆಲ್ಲ ಮುರ್ಕೊಳ್ಳೋದೆ, ಅಷ್ಟು ಕಲ್ಲೆಲ್ಲ ಇರುತ್ತೆ ಅಲ್ಲಿ. ಸೊ ಅದಕ್ಕೆ ನಾವು ಮೇಲೆ ತೀರಾ ಅವರೆಲ್ಲ ಹತ್ತಿದಾರಲ್ಲ, ಅಲ್ಲಿ ಮೇಲೆ ಹತ್ತಕ್ಕೆ ಹೋಗಲಿಲ್ಲ. ಒಂದು ಅದು ತುಂಬ ಕಿತ್ತೋದ್ರ ಥರ ಇದೆ, ಕಿತ್ಕೊಂಡು ಹೋಗಿರೋ ಥರ ಇದೆ. ಸೊ ಅಲ್ಲೇನಾದ್ರು ಒಂಚೂರು ಸ್ಲಿಪ್ ಆಯಿತು ಅಂದರೂ ನಾವು ಕೆಳಗಿರ್ತೀವಿ. ಮಗ ಬೇರೆ ಇದ್ನಲ್ಲ, ಸೊ ನಾವು ಅಲ್ಲೆಲ್ಲ ಹೋಗಲಿಲ್ಲ. ನೋಡಿ ಈ ಥರ ಇದೆ. ಈ ಥರನೂ ಒಂದೊಂದು ಗೂಡು ಥರ ಮನೆಗಳ ಥರ, ಅದರೊಳಗೆಲ್ಲ ಹೋಗೋಕ್ಕಾಗೋದೇ ಇಲ್ಲ. ತುಂಬ ಹುಲ್ಲೆಲ್ಲ ಬೆಳ್ಕೊಂಡಿದೆ. ಈ ಥರ ಸುತ್ತ ಇದೆ. ಬಟ್ ನೀಟ್ ಮಾಡಿದರೆ ಚೆನ್ನಾಗಿ ಕಾಣುತ್ತೆ ಅನಿಸುತ್ತೆ ಮೋಸ್ಟ್ಲಿ ಒಳಗೆಲ್ಲ. ನಾವು ಸ್ವಲ್ಪ ಮೇಲೆ ಹೋದ್ವಿ, ಇಲ್ಲಿ ಹೋದ್ವಿ, ಅಲ್ಲಿ ಮೇಲೆ ಕಟ್ಟೆ ಮೇಲೆಲ್ಲ ಹೋಗೋಕ್ಕಾಗಲಿಲ್ಲ, ಬೇಡ ಅಂತ ಹೋಗಲಿಲ್ಲ.
ಸರಿ ಅಂತ ಒಂದು ಸ್ವಲ್ಪ ಸೆಲ್ಫೀಸ್ ತೆಕ್ಕೊಂಡು, ಫೋಟೋಸ್ ತೆಕ್ಕೊಂಡು, ವಿಡಿಯೋ ಮಾಡ್ಕೊಂಡು ತುಂಬ ಚೆನ್ನಾಗಿತ್ತು ಪಿಕ್ನಿಕ್ಕು. ಅಲ್ಲೂ ಏನೇನೋ ಹೆಸ್ರುಗಳೆಲ್ಲ ಕೆತ್ತಿದ್ದಾರೆ. ಇದೆಲ್ಲ ಅವಶ್ಯಕತೆ ಇಲ್ಲ. ಈ ಥರ ಪ್ಲೇಸಸ್ಗಳನ್ನ ಅವರು ಕಟ್ಟೋದೇ ದೊಡ್ಡ ವಿಷಯ, ಮಾಡೋದೇ ದೊಡ್ಡ ವಿಷಯ. ಬಟ್ ಅಲ್ಲೋಗಿನೂ ಅವ್ರುಗಳ ಹೆಸ್ರು ಕೆತ್ತೋದು, ಕಟ್ದವ್ರು ಯಾರೋ ಅವ್ರ ಹೆಸ್ರು ಕೆತ್ತಿರೋದಿಲ್ಲ ಅಲ್ಲಿ. ಇಲ್ಲಿ ಹೋಗಿರ್ತಾರಲ್ಲ ಅವ್ರುಗಳ ಹೆಸ್ರು ಮಾತ್ರ ಕೆತ್ತಿ ಬರ್ತಾರೆ. ಅದಷ್ಟು ಸರಿ ಅನಿಸಲ್ಲ. ಸರಿ ಅಂತ ಅಲ್ಲಿಂದ ನೋಡ್ಕೊಂಡು ಕೆಳಗಿಳಿದು ಬಂದ್ವಿ. ಆಟೋಗೆ ವೇಟ್ ಮಾಡ್ತಿದ್ವಿ. ಅಲ್ಲಿ ಈ ಥರ ಕಲ್ಲಿಂದ ಅಲ್ಲೇ ಮಾಡ್ತಿದ್ರು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಎಲ್ಲ ಥರ ಸಿಗ್ತಿತ್ತು. ಅಲ್ಲಿಂದ ಆಟೋಯಿಂದ ಬಂದು ಸಕಲೇಶ್ಪುರಕ್ಕೆ ಬಂದ್ವಿ. ಅಲ್ಲಿ ಹೊಟ್ಟೆ ಹಸಿತಿತ್ತು ಅಂತ ಫ್ರೆಂಡಿಗೆ ಫೋನ್ ಮಾಡಿದ್ದಕ್ಕೆ ಈ ಹೋಟೆಲ್ ಚೆನ್ನಾಗಿರುತ್ತೆ ಅಂದ್ಲು. ಅಲ್ಲಿ ಹೋಗಿ ರೊಟ್ಟಿ ಊಟ, ಚಪಾತಿ ಊಟ ಮಾಡ್ಕೊಂಡು ಹಾಸನಿಗೆ ಬಂದ್ವಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಂಭ್ರಮ ಹೇರ್ ಆಯಿಲ್ನ ಬುಕ್ ಮಾಡ್ಕೊಳ್ಳಿ. Thank you.
Thank you.